ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಮುನ್ನಡೆ ಒದಗಿಸಿಕೊಡುವ ಭರವಸೆಯನ್ನ ಪುತ್ತೂರು ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರು ನೀಡಿದ್ದಾರೆ ಈ ಕಾರಣದಿಂದ ಜಿಲ್ಲೆಯಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆದ್ದೆ ಗೆಲ್ಲುತ್ತೇವೆ ಮರಳಿ ಪ್ರಧಾನಿ ನರೇಂದ್ರ ಮೋದಿ ದೇಶದ ಚುಕ್ಕಾಣಿ ಹಿಡಿಯಲಿದ್ದಾರೆ ಎಂದು ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸತೀಶ್ ಕುಂಪಲ ಹೇಳಿದರು ಬಿಜೆಪಿ ಪುತ್ತೂರು ಮಂಡಲದ ವತಿಯಿಂದ ನಡೆದ ಗ್ರಾಮ ಚಲೋ ಕಾರ್ಯಾಗಾರವನ್ನು ಅವರು ಉದ್ಘಾಟಿಸಿ ಮಾತನಾಡಿದ ಚುನಾವಣೆ ಒಂದು ರಾಷ್ಟ್ರೀಯ ಚುನಾವಣೆ ರಾಷ್ಟ್ರೀಯ ವಿಚಾರಧಾರಿ ಮತ್ತು ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಚುನಾವಣೆ ನಡೆಯಲಿದೆ ಪದಾಧಿಕಾರಿ ಇಲ್ಲದಿದ್ದರೂ ಎಲ್ಲರೂ ಉತ್ಸಾಹದಿಂದ ಕೆಲಸ ಮಾಡಬೇಕು ಎಂದರು ಅಧ್ಯಕ್ಷರೇ ಇದು ಅಕಸ್ಮಾತ್ ಇಲ್ಲಿ ಸರಿಯಾಗದಿದ್ದರೆ ಮುಂದಕ್ಕೆ ಮಹಾಶಕ್ತಿ ಮಹಾಶಕ್ತಿ ಕೇಂದ್ರ ಸಹ ಇದನ್ನ ಅನುಷ್ಠಾನ ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಯೋಚನೆ ಮಾಡಿದ್ದೇವೆ ಮಹಾಶಕ್ತಿ ಕೇಂದ್ರಕ್ಕೆ ಮಹಾಶಕ್ತಿ ಕೇಂದ್ರಕ್ಕೆ ಒಬ್ಬರನ್ನ ನಮ್ಮ ಕ್ಷೇತ್ರ ಮಟ್ಟದಲ್ಲಿ ಕೆಲಸ ಮಾಡೋರು ಒಬ್ಬರನ್ನ ಪ್ರಭಾರಿಯಾಗಿ ಇವತ್ತು ನಿಶ್ಚಯ ಮಾಡಿ ನಾಳೆ ಮೀಟಿಂಗ್ ಮಾಡಿದೆ ಮುಂದಕ್ಕೆ ಗ್ರಾಮ ಚಲುವು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡದಿದ್ರೆ ನಮ್ಮ ಭಾರ ಬೇರೆ ಎಲ್ಲ ಚಟುವಟಿಕೆ ನಮಗೆ ಯಶಸ್ವಿಯಾಗಿ ಆಗೋದಿಲ್ಲ ಈ ಕಾರಣಕ್ಕೋಸ್ಕರ ಗ್ರಾಮ ಚಲೋ ಕಾರ್ಯಕ್ರಮ ಕಾರ್ಯಾಗಾರದಲ್ಲಿ ಏನೆಲ್ಲ ಮಾಡಬೇಕು ಅಂತ ನಮ್ಮ ಮುಂದಕ್ಕೆ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಅದರ ಸಂಚಾಲಕರಾದ ನಮ್ಮ ಯತೀಶ್ ಸರ್ ಅವರು ಹೇಳ್ತಾರೆ ಆದರೆ ಆ ಕಾರ್ಯಕ್ರಮದಲ್ಲಿ ಬೂತ್ ಪರಿಶೀಲನೆ ಅಂತ ಹಿಡಿದು ಹೋಟೆಲ್ ಇಷ್ಟ ಪರಿಶೀಲನೆಯಿಂದ ಹಿಡಿದು ಎಲ್ಲ ಗೋಡೆ ಬರ ಕಾರ್ಯಕ್ರಮದಿಂದ ಹೇಳಿದರು ಶಕ್ತಿ ವಂದನ ಕಾರ್ಯಕ್ರಮದಿಂದ ಹೇಳಿದರು ಎಲ್ಲ ಕಾರ್ಯಕ್ರಮಗಳು ಆ ಗ್ರಾಮ ಚಲೋ ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ದಿನ ದಿವಸದ ಒಳಗೆ ಎಲ್ಲವನ್ನು ಮುಗಿಸಬೇಕು ನಮಗೆ ಬೇಕಾದಷ್ಟು ಬೇರೆ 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 ಕಾರ್ಯಕ್ರಮಗಳು ತದೆ ಈಗ ನಾನು ಇಲ್ಲಿ ನಿಂತಾಗ ಕೂಡ ಬೆಂಗಳೂರಿನ ಒಂದು ಪಾಲು ಬರ್ತಾ ಉಂಟು ಅದು ಇನ್ನೊಂದು ಯಾವುದೋ ಒಂದು ಕೆಲಸ ಆಗಿರ್ಬೇಕು ಕೆಲಸ ಆಗಿರ್ಬೋದು ಇನ್ನು ಚುನಾವಣೆ ಹೆಚ್ಚು ಕಡಿಮೆ ಕೆಲವೇ ದಿನದಲ್ಲಿ ಯಾವತ್ತು ಅಂತ ಗೊತ್ತಾಗುದಿಲ್ಲ ಕೆಲವೇ ದಿನದಲ್ಲಿ ಚುನಾವಣೆ ಘೋಷಣೆ ಮಾಡ್ತಾರೆ ಘೋಷಣೆ ಒಂದ್ಸಲ ಚುನಾವಣೆ ಘೋಷಣೆ ಮಾಡಿದ ನಂತರ ಯಾವುದೇ ಕಾರಣಕ್ಕೆ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ ಬೇರೆ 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 ಕಡೆ ಅತ್ಯಂತ ಒಳ್ಳೆ ರೀತಿಯಲ್ಲಿ ಇದನ್ನ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಉಂಟು ಆದ್ರೆ ಪುತ್ತೂರು ಹಿಂದೆ ಬಿದ್ದಿದೆ ಅಂತ ನಾನು ಹೇಳುದಿಲ್ಲ ಪುತ್ತೂರಲ್ಲಿ ಸ್ವಲ್ಪ ನಿಮ್ಮ ನಿಮ್ಮೊಳಗೆ ಆತಂಕದ ವಾತಾವರಣ ರೀತಿಯಲ್ಲಿ ನೀವು ಇದ್ದೀರಿ ಕೆಲಸ ಮಾಡಬೇಕು ಅಂತ ಒಂದು ಉತ್ಸಾಹದಿಂದ ಬರಬೇಕು ಎಲ್ಲರೂ ಲೋಕಸಭಾ ಚುನಾವಣೆಯನ್ನು ಈಗಾಗಲೇ ನೂರ ತೊಂಬತ್ತೈದು ಕ್ಯಾಂಡಿಡೇಟ್ ಘೋಷಣೆ ಆಗಿದೆ ದೇಶದಲ್ಲಿ ನಮ್ಮ ಇನ್ನು ಮೂರ್ನಾಲ್ಕೈದು ದಿವಸದಲ್ಲಿ ನಮ್ಮ ನಮ್ಮ ಕ್ಷೇತ್ರಕ್ಕೂ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿದೆ ನಾವು ಚುನಾವಣೆಗೆ ಆಗಬೇಕು ನಾವು ನಿಂತ್ಕೊಳ್ಳುವಾಗಿಲ್ಲ ನಿಮ್ಮ ಮನಸ್ಸಲ್ಲಿ ಗಟ್ಟಿ ಇರಲಿ ನರೇಂದ್ರ ಮೋದಿ ಅವರನ್ನ ಪ್ರಧಾನ ಮಾಡಬೇಕು ಪ್ರಧಾನಮಂತ್ರಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಸಾಕಷ್ಟು ವರ್ಷಗಳಿಂದ ನಾವು ಹೋರಾಟ ಮಾಡಿ ಇವತ್ತು ಹತ್ತು ವರ್ಷ ಸಂಪೂರ್ಣ ಪ್ರಧಾನಮಂತ್ರಿಗಳು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಮತ್ತೆ ಇಪ್ಪತ್ತ ನಾಲ್ಕಕ್ಕೆ ಪ್ರಧಾನಮಂತ್ರಿ ಆಗಬೇಕೆಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಯಗಳಿಂದ ಅದರ ಬಗ್ಗೆ ವರ್ಕೌಟ್ ಮಾಡ್ತಾ ಇದ್ದೇವೆ ಆದರೆ ಅಂತಿಮ ಹಂತದಲ್ಲಿರುವ ಸಂದರ್ಭದಲ್ಲಿ ನಾವು ಉತ್ಸಾಹದಿಂದ ಕೆಲಸ ಮಾಡುವಂಥ ಯೋಚನೆ ಆಗಬೇಕು ನನಗೆ ಪುತ್ತೂರಿಂದ ತುಂಬ ಜನ ಫೋನ್ ಮಾಡ್ತಾರೆ ತುಂಬ ಜನ ಮಾತಾಡ್ತಾರೆ ಲೋಕಸಭಾ ಚುನಾವಣೆಯನ್ನ ಈ ಸಲ ಅತ್ಯಂತ ಯಶಸ್ವಿಯಾಗಿ ಪುತ್ತೂರಲ್ಲಿ ಬಾರಿ ದೊಡ್ಡ ಪ್ರಮಾಣದ ಲೀಡ್ ಕೊಡುವ ಕೆಲಸವನ್ನು ಪುತ್ತೂರಲ್ಲಿ ಮಾಡ್ತೇವೆ ಅಂತ ಎಲ್ಲ ಕಾರ್ಯಕರ್ತರು ಮಾತಾಡ್ತಾರೆ ಮಾತಾಡಿದ್ದಾರೆ ಹೇಳಿದ್ದಾರೆ ನಾವು ಜಿಲ್ಲೆಯಲ್ಲಿ ಮೂರು ಲಕ್ಷಕ್ಕಿಂತ ಜಾಸ್ತಿ ಮತದಲ್ಲಿ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣೆ ಗೆದ್ದೇ ಗೆಲ್ತೇವೆ ಈ ಚುನಾವಣೆ ಒಂದು ರಾಷ್ಟ್ರೀಯ ಚುನಾವಣೆ ಒಂದು ಕ್ಷೇತ್ರಕ್ಕೆ ಸೀಮಿತವಾದ ಚುನಾವಣೆ ಅಲ್ಲ ಒಂದು ಪ್ರಾಂತೀಯ ಮಟ್ಟ ಇದಕ್ಕೆ ಯೋಚನೆ ಆದ ಚುನಾವಣೆ ಅಲ್ಲ ಇದೊಂದು ರಾಷ್ಟ್ರೀಯ ವಿಚಾರ ಮತ್ತು ನರೇಂದ್ರ ಮೋದಿ ಅವರನ್ನ ಈ ದೇಶದಲ್ಲಿ ಪ್ರಧಾನಮಂತ್ರಿ ಅನ್ನೋ ಒಂದು ಚುನಾವಣೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕೆನ್ನ ಯಾಕೆ ಯಾಕೆಂದ್ರೆ ಈ ದೇಶದಲ್ಲಿ ಒಬ್ಬ ಸಮಸ್ತ ವಿಶ್ವಕ್ಕೆ ನಾಯಕತ್ವವನ್ನು ಕೊಟ್ಟಂತ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ವಿಚಾರಕ್ಕೆ ಒತ್ತು ಕೊಟ್ಟು ಈ ದೇಶದಲ್ಲಿ ಕೆಲಸ ಮಾಡಿದವರು ಮತ್ತು ಭಾರತೀಯ ಜನತಾ ಪಾರ್ಟಿ ಯಾವ ದಿಕ್ಕಿನಲ್ಲಿ ಸಾಗಬೇಕು ಆ ದಿಕ್ಕಿನಲ್ಲಿ ಸಾಗಿಸ್ತಾ ಕೆಲಸ ಕಾರ್ಯಗಳನ್ನು ಮಾಡಿದಂತ ಒಬ್ಬ ಸಮರ್ಥ ಪ್ರಧಾನಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ನಾವು ಈ ರೀತಿಯ ಯೋಚನೆಯನ್ನು ಮಾಡಿದೆ ಕೇವಲ ಒಬ್ಬರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೋಸ್ಕರ ಚುನಾವಣೆ ಮಾಡೋದು ಅಥವಾ ಕೆಲಸ ಮಾಡೋದಲ್ಲ ನಮ್ಮ ವಿಚಾರವನ್ನು ಗಟ್ಟಿ ಮಾಡಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಾವು ಎಷ್ಟೋ ವರ್ಷಗಳ ಕಾಲ ಹಿಂದೆ ರಾಮ ಮಂದಿರ ಹಿಡಿದು ಕಾಶ್ಮೀರದ ವಿಷಯ ಇರಬಹುದು ಬೇರೆ ಬೇರೆ ರಾಷ್ಟ್ರೀಯ ವಿಚಾರ ಮತ್ತು ನಮ್ಮ ಭಾವನಾತ್ಮಕ ವಿಚಾರ ಮತ್ತು ಧಾರ್ಮಿಕ ಕೆಲಸ ಕಾರ್ಯಗಳಿಗೆ ನಾವು ಏನು ಯೋಚನೆ ಮಾಡ್ಕೊಂಡು ನಮ್ಮ ಹಿರಿಯರು ಬಂದಿದ್ದಾರೆ ಅದನ್ನ ಸಾರ್ಥಕ ಮಾಡಿದಂತ ಒಬ್ಬ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಕಾರಣಕ್ಕೋಸ್ಕರ ಅವ್ರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಎನ್ನುವ ಕಾರಣಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೇವೆ ಆ ಕಾರಣಕ್ಕೋಸ್ಕರ ಈ ಲೋಕಸಭಾ ಕ್ಷೇತ್ರ ಮೂರು ಲಕ್ಷಕ್ಕಿಂತ ಜಾಸ್ತಿ ಗೆಲ್ತದೆ ಅಂತ ನಾನು ಹೇಳಿದ್ದು ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಯಾವುದೇ ವ್ಯತ್ಯಾಸ ಇಲ್ಲ ಚರ್ಚೆಗಳು ಸಾವ ಆಗ್ತದೆ ನಿಮ್ಮ ಕ್ಷೇತ್ರದಲ್ಲಿ ಕೂಡ ಏನು ಚರ್ಚೆ ಆಗ್ತದೆ ಅಂತ ನಮಗೆಲ್ಲ ಮನಸ್ಸಿನಲ್ಲಿ ಗೊತ್ತಿದೆ ಆದ್ರೆ ಅಂತಿಮ ಅಂತಿಮವಾಗಿ ನರೇಂದ್ರ ಮೋದಿ ಎಲ್ಲ ಗೆಲ್ಸಿಗೆ ಎಲ್ಲೂ ಕೆಲಸ ಮಾಡ್ತಾರೆ ಎಂಬ ವಿಶ್ವಾಸ ಕೂಡ ಇದೆ ಯಾವ ವಿಚಾರಕ್ಕೋಸ್ಕರ ಹೋರಾಟ ಯಾವ ಯಾವ ಸಿದ್ಧಾಂತಕ್ಕೋಸ್ಕರ ಹೋರಾಟ ಯಾವ ಭಾವನೆಗಳಿರಿಸತಾರೆ ಹೋರಾಟ ಇದೆಲ್ಲ ಅಂತಿಮವಾಗಿ ನರೇಂದ್ರ ಮೋದಿ ಅವರನ್ನ ಈ ದೇಶ ದೇಶದ ಹಿತವನ್ನು ಕಾಯುವಂತಹ ಹೋರಾಟ ಆಗಬೇಕು ಹೊರತು ಆ ನಿಟ್ಟಿನಲ್ಲಿ ಆ ದಿಕ್ಕಿನಲ್ಲಿ ಮುಂದೆ ಹೋಗ್ತೇವೆ ಅನ್ನೋ ಭರವಸೆ ಕೂಡ ನಮಗೆ ಉಂಟು ಅದೇ ಆಗಬೇಕು ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಸಣ್ಣ ಸಣ್ಣ ವ್ಯತ್ಯಾಸ ಇದೆಲ್ಲ ಸ್ವಾಭಾವಿಕವಾಗಿ ಇದ್ದದೆ ಆದರೆ ಅಂತಿಮವಾಗಿ ಭಾರತೀಯ ಜನತಾ ಪಾರ್ಟಿ ಹೇಳ್ತದೆ ನಮ್ಮ ಅಭ್ಯರ್ಥಿ ಯಾರೇ ಆಗಲಿ ಹಿಂದೆ ನಮ್ಮ ಪದಾಧಿಕಾರಿಗಳ ಸಭೆಯಲ್ಲಿ ನರೇಂದ್ರ ಮೋದಿ ಅವರು ಮೊನ್ನೆ ಮೊನ್ನೆ ಡೆಲ್ಲಿಯಲ್ಲಿ ಮಾತಾಡ್ತಾ ಹೇಳಿದಂತೆ ನಾನು ಮುನ್ನ ನಾಲ್ಕು ಐನೂರ ನಲ್ವತ್ನಾಲ್ಕು ಕ್ಷೇತ್ರಕ್ಕೆ ಕೂಡ ಅದೇ ಅಲ್ಲಿ ಘೋಷಣೆ ಮಾಡಿದ್ದೇನೆ ಅವಾಗ ಒಂದ್ಸಲ ಎಲ್ಲರೂ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಂತೆ ಯಾರು ಯಾರು ಯಾರನ್ನು ಯೋಚನೆ ಆದರೆ ಅಂತಿಮವಾಗಿ ಯಾರು ಹೇಳಿದಂತೆ ಮನುಷ್ಯ ನಾನು ವ್ಯಕ್ತಿಯನ್ನು ಘೋಷಣೆ ಮಾಡಲಿಲ್ಲ ತಾವರೆ ಚಿನ್ನೆಯನ್ನು ಘೋಷಣೆ ಮಾಡಿದ್ದೇನೆ ತಾವರೆ ಚಿಹ್ನೆಯೇ ನಮ್ಮ ಅಂತಿಮವಾಗಿ ಗೆಲ್ಲುವುದು ಇಡೀ ದೇಶದಲ್ಲಿ ಅಂತ ಹೇಳಿದರು ಕಾರಣಕ್ಕೋಸ್ಕರ ಇಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ನಾನು ಇದಕ್ಕಿಂತ ಜಾಸ್ತಿ ಈ ಸಂದರ್ಭದಲ್ಲಿ ಮಾ ಮಾತಾಡೋದಿಲ್ಲ ರಾಜಕೀಯ ಬೇರೆ ಬೇರೆ ಪುತ್ತೂರಿನಲ್ಲಿ ವಿಶೇಷವಾಗಿ ನಿರೀಕ್ಷೆ ಇರ್ಬೋದು ಬೇರೆ ಬೇರೆ ರಾಜಕೀಯ ಮಾತಾಡೋದು ಆ ಮಾತುಗಾರಿಕೆ ಇವತ್ತು ಮಾತಾಡಲಿಕ್ಕಿಲ್ಲ ಒಟ್ಟು ನಮ್ಮ ಈ ಸಂಘಟನಾತ್ಮಕ ಕೆಲಸ ಕಾರ್ಯಕ್ಕೋಸ್ಕರ ಸೇರಿದ್ದೇವೆ ನಾನು ನಿಮ್ಮ ಎಲ್ಲರೂ ಕೃತವರಲ್ಲಿ ಮತ್ತು ಎಲ್ಲರಲ್ಲಿ ವಿನಂತಿ ಮಾಡಲು ಉತ್ಸಾಹದಿಂದ ಕೆಲಸ ಮಾಡುವ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಿಸುವ ನಾವೆಲ್ಲ ಒಂದ ಒಂದಾಗಿ ಒಂದೇ ಮನಸ್ಸಿನಲ್ಲಿ ಹೋಗುವಂಥ ಒಂದು ಛಲ ಖಂಡಿತ ಇದೆ ನಮ್ಮ ಅಧ್ಯಕ್ಷರು ನಿಮಗೆ ಇರ್ಬೋದು ನಮ್ಮದು ಅಧ್ಯಕ್ಷರು ಘೋಷಣೆ ಮಾಡಿಲ್ಲ ನಮ್ಮದು ಒಂದು ಕ್ಷೇತ್ರ ಮಟ್ಟದ ತಂಡ ಘೋಷಣೆ ಘೋಷಣೆ ಆಗಿಲ್ಲ ನಿಮ್ಮ ಮನಸ್ಸಲ್ಲಿ ಇರ್ಬೋದು ಆದರೆ ಕರ್ನಾಟಕ ರಾಜ್ಯದಲ್ಲಿ ಹತ್ತು ಕಡೆ ಜಿಲ್ಲಾಧ್ಯಕ್ಷರನ್ನೇ ಘೋಷಣೆ ಮಾಡಲಿಲ್ಲ ನಿಮಗೆ ಅದೇ ತಂಡ ಕೆಲಸ ಮಾಡ್ತಾ ಉಂಟು ಪುತ್ತೂರಲ್ಲಿ ಕೂಡ ನಮಗೆ ಅನಿಸಿದ್ದು ನಮ್ಮ ರಾಜ್ಯ ನಾಯಕರಿಗೆ ಅನಿಸಿದ್ದು ಒಂದು ಸ್ವಲ್ಪ ಕಾಲ ಇದ್ದಂತ ತಂಡಗಳಿಗೆ ಕೆಲಸ ಮಾಡಬೇಕು ಎನ್ನುವ ಕಾರಣಕ್ಕೋಸ್ಕರ ಇಲ್ಲಿ ಮುಂದುವರಿಸಿದ್ದಾರೆ ಹೊರತು ಬೇರೆ ಯಾವುದೇ ಕಾರಣಕ್ಕೆ ಇದನ್ನು ಈ ಸಮಿತಿ ಘೋಷಣೆ ಮಾಡುತ್ತಿರುವಂತದ್ದಲ್ಲ ಈ ಸಮಿತಿಯ ಮುಖಾಂತರ ಅನುಭವ ಅನುಭವದ ಆಧಾರದ ಮೇಲೆ ಮುಂದಕ್ಕೆ ಈ ಚುನಾವಣೆ ಕೆಲಸ ಕಾರ್ಯಗಳು ಅತ್ಯಂತ ಯಶಸ್ವಿ ಆಗಬೇಕೆಂದ ಹಿನ್ನೆಲೆಯಲ್ಲಿ ನನ್ನ ಈ ಕ್ಷೇತ್ರದ ಪದಾಧಿಕಾರಿಗಳ ಬಗ್ಗೆ ವಿಶ್ವಾಸ ಇಟ್ಟು ಈ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅದರಿಂದ ಅಧ್ಯಕ್ಷರು ನಮ್ಮ ರಾಧನ್ನಾಗಲಿ ಅಥವಾ ನಮ್ಮ ನಗರದ ಅಧ್ಯಕ್ಷರಾಗಲಿ ಪದಾಧಿಕಾರಿ ನೀವು ನಮ್ಮ ಮನಸ್ಸಲ್ಲಿ ಆತಂಕ ಇರೋದು ಬೇಡ ನಾವು ನಾಳೆ ನಾ ನಾಡಿದ್ದ ಇನ್ನೊಂದು ಮತ್ತೊಂದು ಪದಾಧಿಕಾರಿ ಇಲ್ಲದಿದ್ದರೂ ಭಾರತೀಯ ಜನತಾ ಪಾರ್ಟಿಯ ಕೆಲಸವನ್ನು ನಾವು ಅತ್ಯಂತ ಶ್ರದ್ಧೆಯಿಂದ ನಾವು ಮಾಡಲೇಬೇಕು ಅದು ಕೂಡ ಚುನಾವಣೆ ಸಂದರ್ಭ ಆ ಕಾರಣಕ್ಕೋಸ್ಕರ ಎಲ್ಲರೂ ಉತ್ಸಾಹದಿಂದ ಕೆಲಸ ಮಾಡಬೇಕು ಮತ್ತೆ ನಮ್ಮ ಈ ಗ್ರಾಮ ಕಾರ್ಯಕ್ರಮದ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನ ನಮ್ಮ ಯತೀಶ್ ಮತ್ತು ಅವರು ಕೊಡ್ತಾರೆ ನಾವೆಲ್ಲ ಕೆಳಗೆ ಕುತ್ಕೊಳ್ತೇವೆ